ಯೂನಿಫಾರ್ಮ್ ಸಿಗ್ತಿದೆಯಾ? ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ಸ್ವಲ್ಪ ಸ್ಕೂಲ್ ಹತ್ರ ಬಂದಿದ್ದೆ, ಫೀಸ್ ಕಟ್ಟಬೇಕಾಗಿತ್ತು ಅಂತ ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನೇನು ಅಲ್ಲೇ ಸ್ಟಾರ್ಟ್ ಆಗ್ತಾ ಇದೆಯಲ್ವಾ ಜೂನ್ ಸೆಕೆಂಡಿಂದ, ಅದಕ್ಕೆ ಫೀಸ್ ಕಟ್ಟೋದಕ್ಕೆ ಹೇಳಿದರು, ಹಂಗಂತ ಬಂದಿದ್ದೀನಿ. ಕಟ್ಬಿಟ್ಟು ಇವಾಗ ಸ್ವಲ್ಪ ಹೆಗ್ಗೆರೆಯಲ್ಲಿ ಕೆಲಸ ಐತೆ, ನನ್ನ ಫ್ರೆಂಡ್ನ ಮೀಟ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ ಇವತ್ತು. ಅವಳಿಗೆ ಹೆಣ್ಮಗು ಆಗಿ ಐದು ತಿಂಗಳಾಯಿತು. ಸೊ ಹಂಗಾಗಿ ನಾನು ಹೋಗೇ ಇರಲಿಲ್ಲ ನೋಡ್ಕೊಂಬರೋಕ್ಕೆ. ಈಗ ಹೋಗ್ತಾಯಿದ್ದೀನಿ, ಬನ್ನಿ ನೋಡೋಣ ಯಾವ ಥರ ವ್ಲಾಗ್ ಇರುತ್ತೆ ಇವತ್ತು ಅಂತ. ಇದೆ ಕುಲ್ದೀಪು ಮತ್ತು ತ್ರಿಷಿಕ್ ಅವರ ಸ್ಕೂಲು. ಇದಿಷ್ಟು ಗ್ರೌಂಡು ಇವ್ರದ್ದು, ಸ್ಕೂಲ್ ಗ್ರೌಂಡೇ ಇಷ್ಟು ದೊಡ್ಡದಾಗಿದೆ ನೋಡಿ. ತ್ರಿಷಿಕ್ ಅವ್ರ ಸ್ಕೂಲ್ ತೋರಿಸ್ತೀನಿ ಬನ್ನಿ ನಿಮಗೆ. ಇದು ತ್ರಿಷಿಕ್ ಅವ್ರ ಸ್ಕೂಲು, ಪೇಂಟ್ ಮಾಡಿದಾರಲ್ವಾ. Nursery, L K G, U K G ಮಾತ್ರ ಇಲ್ಲಿರುತ್ತೆ. ಇನ್ನು ಬೇರೆ ಬೇರೆ ಬ್ಲಾಕ್ಸ್ ಇರುತ್ತೆ ಇವ್ರಿಗೆ, ಒಂದೇ ಬಿಲ್ಡಿಂಗ್ ಅಂತ ಏನಿಲ್ಲ. ಇದಿಷ್ಟು nursery, L K G, U K G. ಆ ಕಡೆ ಬಂದರೆ ಫಸ್ಟು, ಸೆಕೆಂಡು, ತರ್ಡು ಹಿಂಗೆ. ಆ ಕಡೆ ಬಿಲ್ಡಿಂಗು ನಾನು ಮೊದಲು ತೋರಿಸಿದ್ನಲ್ವ, ಆ ಕಡೆ ಬಿಲ್ಡಿಂಗು ದೊಡ್ಡದು, ಅದು ಫಿಫ್ತಿಂದ ಸ್ಟಾರ್ಟ್ ಆಗುತ್ತೆ ಆ ಕಡೆ ಬಿಲ್ಡಿಂಗ್ ಹೋಗೋದು. ಇದಿಷ್ಟು ಹಂಗೆ. ಇವ್ರು ಬರೋದು ಬಿಷಪ್ ಸಾರ್ಜೆಂಟ್ ಸ್ಕೂಲಿಂದು ನಾನು ತೋರಿಸ್ತಾ ಇರೋದು. ಮಕ್ಕಳೆಲ್ಲ ಪಾಪ ಇಷ್ಟು ದಿನ ಆರಾಮಾಗಿದ್ದರು, ರಜಾ ಐತೆ ಅಂತ ಅಂದ್ಬಿಟ್ಟು. ಈಗ ಮತ್ತೆ ಸ್ಕೂಲ್ ಸ್ಟಾರ್ಟು, ಮತ್ತೆ ಅದೇ ತಿಂಡಿ ತಿನ್ನಿರಿ, ಊಟ ಆಗುತ್ತೆ, ಇನ್ನು ಹೋಮ್ವರ್ಕ್ ಬರಿಯಮ್ಮ ತ್ರಿಷಾ ಅಂತ.
ಇನ್ಕ್ಲೂಡ್ ಇದು ಕಾಲೇಜ್ ಕೂಡ ಇದೆ ನೋಡಿ. ಇದೆಲ್ಲ ಕಾಲೇಜ್. ಆ ಕಡೆ ಆ ಕಡೆ ಎಲ್ಲ ಕಾಲೇಜ್.
ಇನ್ನು ಸ್ಕೂಲ್ ಹತ್ರ ಫೀಸ್ ಎಲ್ಲ ಕಟ್ಬಿಟ್ಟು ನಾನು ಕೂಡ ಗೌರ್ಮೆಂಟ್ ಬಸ್ ಸ್ಟಾಪಿಗೆ ಬಂದಿದ್ದೀನಿ. ಇಲ್ಲಿ ಬಸ್ಸಲ್ಲೇ ಹೋಗೋಣ ಹೆಗ್ಗೆರೆಗೆ ಅಂತ ಅಂದ್ಬಿಟ್ಟು.
ಫೈನಲಿ ಬಸ್ ಇಳ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಹೆಗ್ಗೆರೆ ಬಸ್ ಸ್ಟ್ಯಾಂಡಲ್ಲಿ ಇಳಿದು ಬಸ್ ಇಳ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಹಾಕಿದ್ದಾರೆ, ಇಲ್ಲೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಫ್ರೆಂಡ್ಸ್, ಇವಾಗಷ್ಟೇ ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೀನಿ ನೋಡ್ರಿ. ಇವಳೇ ನಯನ.
ಹಾಯ್.
ಇವಳಿಗೆ ಫೈವ್ ಮಂತ್ಸ್ ಬೇಬಿ ಇರೋದು ಇವಾಗ. ಇವಳನ್ನ ಅವಳು ನೋಡ್ಕೊಂಡು ಹೋಗೋಣ ಅಂತಲೇ ಬಂದೆ. ಇವನು ಅವಳ ಮಗ ನನ್ನ ತನ್ವಿತ್.
ಹಾಯ್ ಫ್ಯಾನ್.
ಇನ್ನು ಇವಳು ನನಗೆ ಕಾಲೇಜ್ ಫ್ರೆಂಡು, ಕಾಲೇಜಿಂದ ಪರಿಚಯ ಆಗಿದ್ಲು ಫಸ್ಟ್ ಪಿ ಯು ಸಿಯಿಂದ. ಸೊ ಹಂಗಾಗಿ ನಾನು ಅವಳು ಅವತ್ತಿಂದನೂ ಕ್ಲೋಸ್ ಆಗೇ ಇದ್ದೀವಿ.
ತನ್ವಿ, ನೀನು ದೊಡ್ಡವನಾದ್ಮೇಲೆ ಯಾವ ಫೋನ್ ತಗೊಂತೀಯ?
ಆ IPhone fifteen.
ಹೌದಾ? ಎಷ್ಟು ಗೊತ್ತಾ ಅದು ದುಡ್ಡು? ಎಷ್ಟು ಹೇಳು.
ಹಾಂ,
ಯಾರ ಹತ್ರ ತಗೊಂತೀಯ? ಅಪ್ಪ ಕೊಡ್ಸುತ್ತಾ, ಅಮ್ಮ ಕೊಡ್ಸುತ್ತೋ?
ನಾನು ನಂದು ಆಂಟಿಗೆ ಆಂಟಿಗೆ ಸಪೋರ್ಟ್ ಮಾಡಿ ಆಯ್ತಾ?
ಆಂಟಿ ಚಾನಲ್ಗೆ ಸಪೋರ್ಟ್ ಮಾಡಿ. ಹ್ಞೂ
ಬಾಯ್ ಬಾಯ್.
ನೋಡಿ, ಇವಳೇ ನನ್ನ ಫ್ರೆಂಡ್ ಮಗಳು.
ಹಾಯ್ ಹಾಯ್ ಹಾಯ್.
ಹಾಯ್ ಹಾಯ್ ಅಲ್ಲಿ ನೋಡಲ್ಲಿ, ಮಮ್ಮಿ ನೋಡಲ್ಲಿ. ಹಾಯ್ ಹಾಯ್. ಏ, ಏನು ಹೆಸರು ಹೇಳ್ತಾ? ಹೌದು, ಮುದ್ದುನಾ ನೀನು? ತರ್ಲೆ ತರ್ಲೆ ಶಬಿ, ನೀನು ಮುದ್ದು, ಅವನ ಪೆದ್ದು ಅಲ್ವಾ ತನ್ವಿ?
ವಲ್ಲಿ ವಲ್ಲಿ ಇಲ್ಲಿ.
ಮತ್ತು ನಯನನ್ ತಂಗಿ ಕೂಡ ಬಂದ್ಲು ಇಲ್ಲೇನೆ.
ಎಲ್ಲರೂ ಅಕ್ಕಂಗೆ ಸಪೋರ್ಟ್ ಮಾಡಿ.
ಇವಳು ಇವಾಗ ಏಯ್ತ್ ಸ್ಟ್ಯಾಂಡರ್ಡ್ ಏನೋ ಹೋಗ್ತಾ ಓದ್ತಾ ಇದ್ದಾಳೆ. ತುಮಕೂರಿಗೆ ಬರ್ತಾಳೆ ಸ್ಕೂಲ್ಗೆ. ಹನಿ
ಕಳ್ಳ
ಹನಿ
ಜೇನು ಜೇನು ಜೇನು
ಜೇನು ಜೇನು
ಅವಳು ಕರೀತಾಳಲ್ಲ, ಅದಿತಿ ಪ್ರಭುದೇವ್ ಮಗಳು.
ಜೇನು ಜೇನು.
ಜೇನು ಹನಿ ಇವೆ ಏನೇನೋ ಮಾಡ್ಕೊಂಡು ಕುಂತವ್ರು ಇಲ್ಲಿ ನೋಡ್ರಿ.
ಲೇಟು ಅಂದ್ರಲ್ಲ,
ಒಂದು ಬೋಂಡ ಮಾಡಿಟ್ಟಿವ್ರೆ. ಇದು ಹೆಸರು ಬೇಳೆ ಪಾಯಸ ಮಾಡವ್ರೆ.
ಅಪ್ರೂಪ್ ಬಂದವ್ರೆ ಅಂತ ಕಣಪ್ಪ.
ಆಮೇಲೆ ಪಾಯಸ, ಬೋಂಡ, ಆಮೇಲೆ ಪುಳಿಯೋಗರೆ ಪುಳಿಯೋಗರೆ ಮಾಡಿ ರೆಡಿ ಮಾಡ್ತಾವ್ರ ಆಂಟಿ.
ಪುಳಿಯೋಗರೆ.
ಸಾರಿ. ಏನಮ್ಮ ನಿಂದು?
ಹನಿ, ನಾನೇ ನಾಮಕರಣ ಮಾಡಿಬಿಟ್ಟೆ ನಿನ್ನ ಮಗಳ.
ಇನ್ನು ಅಲ್ಲೆಲ್ಲ ಊಟ ಎಲ್ಲ ಮಾಡಿಕೊಂಡು ನಾನು ಹೊರಡೋಷ್ಟೊತ್ತಿಗೆ ಒಂದು ಫೋರ್ ತರ್ಟಿ ಆಗಿತ್ತೇನೋ. ಆಂಟಿ ಕುಂಕುಮ ಕೊಟ್ಟು ಕಳಿಸ್ಕೊಟ್ರು. ಹಂಗೆ ಒಂದು ರೀಲ್ಸ್ ಕೂಡ ಮಾಡಿ ಇನ್ನು ಅಲ್ಲೂ ಕೂಡ ನಾನು ನನ್ನ ಫ್ರೆಂಡು ಒಂದು ರೀಲ್ಸ್ ಮಾಡಿ ಮುಗಿಸ್ಕೊಂಡು ಅಲ್ಲಿಂದ ನಾನು ಹೊರಟೆ. ಮತ್ತು ನನ್ನ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
Bye Tanvi.
Thank you, bye.
Bye Appu. Bye Honey. Honey, bye. ಆ ಪಾಸ್ ಮಾಡಿ ಇದೀನಲ್ಲ. ಹನಿ, ಬಾಯ್ ಬಾಯ್ ಹನಿ. ಹ್ಞೂ.
ತೋಲೆ.
ಗುಂಡು ಗುಂಡು ಗುಂಡು. ಏ, ನಾಮಕರಣ ಯಾವಾಗ ಮಾಡ್ತೀರಾ? ನಾಮಕರಣ ಕರ.
ಆಂಟಿ ಕರ್ಕೊಂಡು ಹೋಗ್ತಿದೀವಿ.
ಬಾಯ್.
ಬಾಯ್ ಬಾಯ್.